ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಜಯ ಏಕಾದಶಿಯ ಆರ್ಥಿಕ ಶುಭಾಶಯಗಳು. ಮಾಘ ಮಾಸದಲ್ಲಿ ಬರುವಂಥ ಏಕಾದಶಿ ತುಂಬಾ ಪ್ರಾಮುಖ್ಯತೆ ಇದೆ. ನಾನು ಇದ್ರ ವೀಡಿಯೋನ ನಾನು ಫಸ್ಟೇ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸತಿ ಚೆಕ್ ಮಾಡಿ. ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಬಾನಮ್ಮ ಕೇಕ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿತ್ತು. ಕಪ್ ಕೇಕ್ ಮಾಡ್ತೀನಿ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿತ್ತು. ತುಂಬಾ ಚೆನ್ನಾಗಿ ಮಾಡಿತ್ತು. ಟೇಸ್ಟ್ ಅಂತೂ ತುಂಬ ಸೂಪರಾಗಿತ್ತು. ಒಂದು ಕೇಕ್ ತಿಂತಾಯಿದ್ರೆ ಇನ್ನೊಂದು ಕೇಕ್ ತಿನ್ನೋಣ ಅಂತ ಅನಿಸ್ತಾ ಇತ್ತು. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಏಕಾದಶಿ ಇತ್ತಲ್ವ, ನಾವು ಸ್ವಲ್ಪ ಪೂಜೆ ಸಾಮಾನೆಲ್ಲ ಕ್ಲೀನಾಗೆಲ್ಲ ತೊಳೆದು ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಅಂದರೆ ಮಂಗಳವಾರ ಪೌರ್ಣಮಿ ಇತ್ತಲ್ಲ, ಇನ್ನು ಸೋಮವಾರ ದಿವಸನೂ ಆಗಲ್ಲ. ಇವತ್ತೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ದೇವಸ್ಥಾನಕ್ಕೆ ಹೊರಡೋ ಅಷ್ಟರಲ್ಲಿ 11 ಗಂಟೆ ಮೇಲೆ ಆಗೋಯಿತು, ಟೈಮೇ ಆಗೋಯಿತು. ಅಂದರೆ ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗೋಯಿತು. ಆಮೇಲೆ ಹೊರಟ್ವಿ. ನಾವು ಮನೆ ಬಿಡೋಷ್ಟರಲ್ಲೇ 11 ಗಂಟೆ ಮೇಲಾಗೋಯಿತು. 11:15, 11:20 ಆಗೋಗಿತ್ತು. ಮನೆಯಿಂದ 1 ಕಿಲೋಮೀಟ್ರ್ ಆಗಷ್ಟು ಐತೆ, ನಡ್ಕೊಂಡೇ ಹೋಗಬೇಕು. ಗಾಡಿಗಳಲ್ಲಿ ಹೋದರೆ ಹೋಗ್ಬೋದು, ಇಲ್ಲಾಂದರೆ ನಡ್ಕೊಂಡು ಹೋಗ್ಬೋದು. ನಾನು ಅತ್ತಿಗೆ ಮತ್ತು ನಮ್ಮ ಅಣ್ಣನ ಹೆಂಡತಿ ಅವ್ರ ಮಗ ಹೋದ್ವಿ. ಅವನ್ನ ಬೇಡ ಕಣೋ ಬಿಸಿಲಿದೆ ಅಂದರು, ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಬಲವಂತವಾಗಿ ಅವನು ಬಂದ.
ಹೋದ್ರು ದೇವಸ್ಥಾನ ಬಂತು.
ಸರಿ.
ಮನೇಲಿರಬೇಕು ತಾನೇ, ಯಾಕೆ ಬಂದೆ?
ಸುಮ್ಮನೆ.
ಸುಮ್ಮನೆ ನಟರಾಜ ಸರ್ವೀಸ್. ಮನೇಲಿದ್ದಿದ್ರೆ
ನಿದ್ದೆ
ನಿದ್ದೆ ಮಾಡ್ತಿದ್ದ? ಬಾ, ಏಕಾದಶಿ ಅಲ್ಲ ಇವತ್ತು. ವಿಷ್ಣುನ ರಾಯರನ್ನ ನೋಡಿ ಆಶೀರ್ವಾದ ತಗೊಂಡು ಮನೆಗೋಗಿ ನಿದ್ದೆನೇ ಮಾಡಿವೆ. ನೋಡು, ಅವ್ರು ನಮ್ಮನ್ನು ಬಿಟ್ಟು ಹೊಟ್ಟೆ ಹೋದರು.
ನಾವು ಬರೋಷ್ಟರಲ್ಲಿ 12 ಗಂಟೆಗೆ ಇನ್ನೊಂದು 10-15 ನಿಮಿಷ ಇತ್ತಷ್ಟೇ ದೇವಸ್ಥಾನ ಕ್ಲೋಸಿಂಗ್ ಟೈಮ್ ಆಗಿತ್ತು. ಅಂದರೆ ಯಾವಾಗಲೂ 1:30ಗೆ ಕ್ಲೋಸ್ ಮಾಡ್ತಾಯಿದ್ರು, ಆದರೆ ಇವತ್ತು ಒಂದು ಸ್ವಲ್ಪ ಬೇಗನೆ ಮಾಡ್ತಾಯಿದ್ರು. ಏಕಾದಶಿ ಅಲ್ವಾ, ಅವರು ಪಾಪ ಬೆಳಗ್ಗೆಯಿಂದ ಎಲ್ಲ ಪೂಜೆ ಮಾಡಿದರು. ಅಂದರೆ ಅಲಂಕಾರ ಏನೂ ಮಾಡಿರಲ್ಲ ರಾಯರಿಗೆ, ಬರೀ ಪೂಜೆ ಎಲ್ಲ ಮಾಡಿದರು. ಅಕ್ಷತೆಯೂ ಕೊಡ್ತಾ ಇರಲಿಲ್ಲ, ಮಂತ್ರಾಕ್ಷತೆಯೂ ಏನು ಕೊಟ್ಟಿಲ್ಲ, ಬರೀ ತೀರ್ಥ ಅಷ್ಟೇ ಕೊಟ್ಟಿದ್ದು. ನಾವು ಹೋಗೋ ಅಷ್ಟರಲ್ಲಿ ಆಗಲೇ ಯಾರೂ ಇರಲಿಲ್ಲ, ಎಲ್ಲ ಖಾಲಿಯಾಗಿದ್ದರು ಜನ. ಎಲ್ಲೋ ಒಬ್ಬೊಬ್ಬರು ಬರ್ತಾಯಿದ್ರು ಅಷ್ಟೇ. ಹೋಗ್ಬಿಟ್ಟು ವಿಷ್ಣು ನಮಸ್ಕಾರ ಮಾಡಿ ಅಲ್ಲಿಂದ ರಾಯರಿಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಒಂದು 3 ಸುತ್ತು ಹಾಕ್ಬಿಟ್ಟು, ನಾನು ಯಾವಾಗಲೂ ರಾಯರು ದೇವಸ್ಥಾನಕ್ಕೆ ಹೋದರೆ 108 ಸಾರಿ ಓಂ ರಾಘವೇಂದ್ರಾಯ ನಮಃ ಅಂತ ಹೇಳ್ತೀನಿ. ಅಲ್ಲಿ ಪ್ರತಿ ಸತಿ ನಾನು ಹೋದಾಗೂ ಅಷ್ಟೇ ರಾಘವೇಂದ್ರ ದೇವಸ್ಥಾನದಲ್ಲಿ ಒಂದು 3 ಸುತ್ತು ಸುತ್ತಾಕ್ಬಿಟ್ಟು ಅದಾದಮೇಲೆ 108 ಸಾರಿ ಓಂ ರಾಘವೇಂದ್ರಾಯ ನಮಃ, ಓಂ ರಾಘವೇಂದ್ರಾಯ ನಮಃ ಅಂತ ಹೇಳ್ತೀನಿ. ಅಲ್ಲಿ ಮಂತ್ರ ಮಾಮೂಲಿ ಐತಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನುವೆ, ಆ ಮಂತ್ರ ಹೇಳ್ಕೊಂಡು 3 ಸುತ್ತಾಕ್ತೀರಿ. ಅದಾದಮೇಲೆ 108 ಸಾರಿ ಓಂ ರಾಘವೇಂದ್ರಾಯ ನಮಃ ಅಂತ ಹೇಳ್ತೀರಿ. ಇದು ನಾವು ದೇವಸ್ಥಾನಕ್ಕೆ ಹೋದ್ವಲ್ಲ ಅವಾಗಿಂದನೂ ಇದು ನಮ್ಮ ಅಭ್ಯಾಸ ಮಾಡ್ಕೊಂಡಿದ್ದೀರಿ.
ಭಾವನಮ್ಮ ಮನೇಲಿರ್ತೀರಾ, ನೀವು ಹೋಗಿ ದೇವಸ್ಥಾನಕ್ಕೆ, ರಾಯರ ದೇವಸ್ಥಾನಕ್ಕೆ ಹೋಗಿ ಅಂತ ಒಂದೆರಡು ಸಾರಿ ನಮ್ಗೆ ಹಿಂಸೆ ಮಾಡಿದ್ದು. ಇವಾಗ ತುಂಬ ಬಿಸಿಲಿದೆ ಹೋಗಬೇಡ್ರಿ ಅಂತ ಯಾರು ಹೇಳಿದ್ರು ನಾವೇನೇ ಇಲ್ಲ, ನಾವೇ ಹೋಗ್ತೀವಿ ನಾವೇ ಹೋಗ್ತೀವಿ. ಇವಾಗ ಏಕಾದಶಿ ಮತ್ತು ಗುರುವಾರ ಏನೋ ಗೊತ್ತಿಲ್ಲ, ಏಕಾದಶಿ ಬಂದ್ರೂ ಅಷ್ಟೇ ಗುರುವಾರ ಬಂದರೂ ಅಷ್ಟೇ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನಿಸ್ಬಿಟ್ಟಿದೆ. ಆದರೆ ಇನ್ನು ಮುಂದೆ ಸಂಜೆ ಟೈಮ್ ಹೋಗೋಣ, ಬೆಳಗ್ಗೆ ಟೈಮ್ ಬೇಡ, ತುಂಬಾ ಬಿಸಿಲಿದೆಯಲ್ವ, ಹಾಗಾಗಿ ಸಂಜೆ ಟೈಮ್ ಹೊರಟ್ಬಿಡೋಣ, ಬೆಳಗ್ಗೆ ಟೈಮ್ ಬೇಡ. ಬೆಳಗ್ಗೆನೂ ನಾವೆಲ್ಲ ಕೆಲಸ ಮುಗಿಸಿ ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗುತ್ತಲ್ಲ, 11 ಗಂಟೆ ಮೇಲೆ ಆಗೋಗುತ್ತೆ. ಅದಕ್ಕೆ ಇನ್ನು ಸಂಜೆ ಟೈಮ್ ಹೋಗ್ಬಿಡೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಿ, ಮನೇಲೂ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿ, ಮತ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಅಲ್ವಾ. ಏನೋ ಎಷ್ಟೇ ಬೇಜಾರಿರಲಿ ಎಷ್ಟೇ ನೋವಿರಲಿ ದೇವಸ್ಥಾನಕ್ಕೆ ಬಂದು ಒಂದು 10 ನಿಮಿಷ ಕೂತಿದ್ದು ಹೋದರೆ ಮನ್ಸಿಗೂ ಒಂಥರ ನೆಮ್ಮದಿ, ಏನೋ ಒಂಥರ ತೃಪ್ತಿ ಆಗುತ್ತಲ್ಲ. ಅದು ಹಾಗೇ ದೇವಸ್ಥಾನಕ್ಕೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ, ಒಂದು 10-15 ನಿಮಿಷ ಕೂತಿದ್ವಿ. ನಾವು ಹೋಗಿದ್ಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಕ್ಲೋಸಿಂಗ್ ಟೈಮ್ ಆಗಿದ್ದರು ಪಾಪ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಅವರು ವೆಯ್ಟ್ ಮಾಡ್ತಾಯಿದ್ರು ಕ್ಲೋಸ್ ಮಾಡೋದಕ್ಕೆ. ನಾವು ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ತುಂಬಾ ಬಿಸಿಲು ಬೇರೆ ಇತ್ತಲ್ವ, ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ಎದ್ದು ಹೊರಗಡೆ ಬಂದ್ವಿ. ನಾವು ಅಲ್ಲಿ ಪುರೋಹಿತರ ಹತ್ರ ಏನೋ ಒಂದು ಸ್ವಲ್ಪ ಕೇಳಬೇಕಾಗಿತ್ತು, ಹೋಗಿ ಅವ್ರನ್ನ ಕೇಳೋಣ ಅಂತ ಹೇಳಿ ಹೋದ್ವಿ. ಆಮೇಲೆ ಅವ್ರು ಕೇಳಿದ್ರು, ನಾವು ಸಂಜೆ ಬರ್ತೀವಿ, ಇವಾಗೇನು ತೊಗೊಂಬಂದಿಲ್ಲ, ಸಂಜೆ ಬರ್ತೀವಿ ಅಂತ ಹೇಳಿಬಿಟ್ಟು ಬಂದ್ವಿ. ಇವಾಗ ಒಂಥರ ನೆಮ್ಮದಿ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ ಏಕಾದಶಿ ದಿವಸ, ಇವಾಗ ಒಂಥರ ನೆಮ್ಮದಿ ಆಯಿತು. ಆದರೆ ನಾವು ಉಪವಾಸ ಜಾಗರಣೆ ಏನೂ ಇಲ್ಲ ಈ ಸಾರಿ. ಅಂದರೆ ನಾನು ವೈಕುಂಠ ಏಕಾದಶಿಗೆ ಅಷ್ಟೇ ಇದ್ದಿದ್ದು. ಈ ಸತಿ ಉಪವಾಸ ಜಾಗರಣೆ ಇದ್ದರೆ ತುಂಬಾ ಒಳ್ಳೆಯದು. ಆದರೆ ನನ್ನಿಂದ ಯಾಕೋ ಇರೋಕ್ಕಾಗ್ತಾಯಿಲ್ಲ, ಅದಕ್ಕೆ ಈ ಸರಿ ಉಪವಾಸ ಜಾಗರಣೆ ಏನೂ ಇರ್ತಾ ಇರಲಿಲ್ಲ. ದೇವಸ್ಥಾನದಿಂದ ನಾವು ಪಾಪ ಹೊರಗಡೆ ಬಂದಿದ್ದ ತಕ್ಷಣ ಅವರು ದೇವಸ್ಥಾನ ಕ್ಲೋಸ್ ಮಾಡ್ತಾಯಿದ್ರು. ಅವಾಗ ನಾವು ಅಂದ್ಕೊಂಡ್ವಿ ಲಾಸ್ಟಲ್ಲಿ ಬಂದಿದ್ದೀವಿ ನಾವು, ಅಂದರೆ ಇವತ್ತು ಸ್ವಲ್ಪ ಲೇಟೇ ಆಗೋಯ್ತು ನಾವು ಬರೋ ಅಷ್ಟರಲ್ಲಿ. ನಾವು ಬರೋ ಅಷ್ಟರಲ್ಲಿ ಭಾವನಮ್ಮ ನೋಡಿದ್ರೆ ಕೇಕಿಗೆ, ಕಪ್ ಕೇಕಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇತ್ತು. ಫಸ್ಟು ಒಂದು ಪಾತ್ರೆಗೆ ಒಂದು ಬೌಲಾಗಷ್ಟು ನಮ್ಗೆ ಎಷ್ಟು ಬೇಕಷ್ಟು ಕೇಕು ನೋಡಿಕೊಂಡು, ನಾವಿವಾಗ ಟೋಟಲ್ ಒಂದು 10ರ ಮೇಲೆ ಒಂದು 15 ಒಳಗಡೆ ಕಪ್ ಕೇಕ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇರೋದು. ಮೈದಾ ಹಿಟ್ಟನ್ನ ಚೆನ್ನಾಗಿ ಶೋಧಿಸ್ಕೋತಾ ಇದ್ದೀರಿ. ಜರಡಿ ಮಾಡ್ಕೋಬೇಕು ಮೈದಾ ಹಿಟ್ಟನ್ನ ಫಸ್ಟು ಒಂದು ಬೌಲು. ಇವಾಗ ಒಂದು ಕಪ್ ಆಗಷ್ಟು ಕೋಕೋ ಪೌಡ್ರು, ಒಂದು ದೊಡ್ಡ ಕಪ್ಪು ಮತ್ತು ಒಂದು ಚಿಕ್ಕ ಕಪ್ಪು, ಎರಡು ಸೇರಿಸಿ ಇವಾಗ ಜರಡಿ ಮಾಡ್ಕೋಬೇಕು. ಕೋಕೋ ಪೌಡ್ರನ್ನ ಮೈದಾ ಹಿಟ್ಟು ಜೊತೆಗೆ ಕೋಕೋ ಪೌಡ್ರನ್ನು ಜರಡಿ ಮಾಡ್ಕೋಬೇಕು. ಆದರೂ ನಮಗೊಂಥರ ಭಯ ಇರುತ್ತಲ್ವ ಹೊರ್ಗಡೆಯಿಂದ ತಂದಿರೋದು, ಅದು ಎಷ್ಟೇ ಫ್ರೆಶ್ ಆಗಿದ್ರೂ ಒಂದು ಸತಿ ಜರಡಿ ಮಾಡಿಕೊಂಡ್ರೆ ಒಂಥರ ನೆಮ್ಮದಿ ಅಲ್ವಾ. ಎರಡನ್ನೂ ಚೆನ್ನಾಗಿ ಜರಡಿ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕ್ಕೋಬೇಕು. ನೋಡಿಕೊಂಡು ಹಾಕ್ಕೊಳ್ಳಿ, ನಾವು ಎಷ್ಟು ಕೇಕಿಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕೆ ಇಟ್ಕೊಂಡಿರ್ತೀವೋ ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರು.
ಸೋಡಾಗಿಂತ ಇನ್ನೊಂದು ಸ್ವಲ್ಪ ದೊಡ್ಡ ಸ್ಪೂನು ಬೇಕಿಂಗ್ ಪೌಡರ್ ಹಾಕ್ಕೋಬೇಕು. ಎಲ್ಲ ಹಾಕ್ಕೊಂಡು ಇವಾಗ ಮತ್ತೆ ಅದನ್ನು ಜರಡಿ ಮಾಡ್ಕೋಬೇಕು. ನೀಟಾಗೆಲ್ಲ ಜರಡಿ ಮಾಡಿಕೊಂಡ್ರೆ ಇವಾಗ ಒಂದು ಬೌಲಾಗಷ್ಟು ಸಕ್ಕರೆ, ನಾನು ಸಮ ಪ್ರಮಾಣ ನೋಡ್ಕೊಳ್ಳಿ ಇಲ್ಲಿ ನಾನು ಯಾವ ಸ್ಪೂನಲ್ಲಿ ಹೇಗೆ ಹಾಕ್ತಾಯಿದ್ದೀನಿ ಅಂತ ಹೇಳಿ. ಇವಾಗ ಒಂದು ಸ್ಪೂನು ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಹಾಕಿ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋತೀನಿ. ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರು, ಕೋಕೋ ಪೌಡರು ಮತ್ತು ಮೈದಾನೆಲ್ಲ ಮಿಕ್ಸ್ ಮಾಡಿದೆಲ್ಲ ಆದಮೇಲೆ ಒಂದು ಕಪ್ ಆಗೋಷ್ಟು, ಇವಾಗ ಒಂದು ಬೌಲು, ಒಂದು ಚಿಕ್ಕ ಬೌಲಾಗಷ್ಟು ಎಣ್ಣೆ, ಮತ್ತು ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡ ಬೌಲ್, ಅದಕ್ಕೆ ಒಂದು ಬೌಲಾಗಷ್ಟು ಹಾಲು, ಇದಿಷ್ಟನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಮತ್ತು ಸನ್ಫ್ಲವರ್ ಆಯಿಲು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಗಂಟೆಲ್ಲ ಬರಬಾರ್ದು. ಆ ಥರ ಫಸ್ಟು ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇವಾಗ ಒಂದು ಕಪ್ ಆಗೋಷ್ಟು ಮೊಸರು, ಬೇಕಾದರೆ ಮೊಟ್ಟೆನೂ ಹಾಕ್ಕೋಬೋದು, ಮೊಟ್ಟೆ ಬೇಡ ಅಂತ ಹೇಳೋರು ಮೊಸರು ಹಾಕ್ಕೋಬೋದು. ನಾನು ಮೊಟ್ಟೆ ಯೂಸ್ ಮಾಡ್ತಾಯಿಲ್ಲ, ನಾನು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಕೊಂಡು ಅದು ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಗಂಟು ಬರಬಾರ್ದು, ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗ ಕೇಕ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಏನಾದರೂ ಗಟ್ಟಿ ಅಂತ ಅನ್ನಿಸ್ತು ಅಂತಂದರೆ ಸ್ವಲ್ಪ ಹಾಲಾಗಲಿ, ಇಲ್ಲ ಎಣ್ಣೆ ಆಗಲಿ, ಇಲ್ಲ ಮೊಸರಾಗಲಿ ಏನಾದರೂ ಹಾಕ್ಕೋಬೋದು. ಹಾಕ್ಕೊಂಡು ಅಂದರೆ ಜಾಸ್ತಿ ಮೊಸರೇನು ಬೇಡ, ಇಲ್ಲ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಹಾಕಿ. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಮಿಕ್ಸೆಲ್ಲ ಆದಮೇಲೆ ಕಪ್ ಕೇಕು, ಕಪ್ ಬರುತ್ತಲ್ಲ ಕೇಕಿಗೆ, ಆ ಕಪ್ ಕೇಕಿಗೆ ಸ್ವಲ್ಪ ಎಣ್ಣೆನ ನೀಟಾಗಿ ಕಪ್ ಒಳಗಡೆ ಎಲ್ಲ ಸವರಬೇಕು, ನೀಟಾಗಿ ಸವರಬೇಕು. ಒಂದು ಸ್ವಲ್ಪನೂ ಗ್ಯಾಪ್ ಬಿಡ್ದಂಗೆ ನೀಟಾಗಿ ಸ್ವಲ್ಪ ಎಣ್ಣೆ ತೊಗೊಂಡು ಕಪ್ಪಿಗೆಲ್ಲ ಸವರಬೇಕು. ನಾನು ಇದಕ್ಕೆ ಇನ್ನು ಓವನ್ಗೆ ನಾನು ಫುಲ್ಲು ಏನು ಸೆಟ್ಟಲ್ಲಿ ಪಾತ್ರೆಗಳೆಲ್ಲ ಏನು ತೊಗೊಂಡಿಲ್ಲ ಯೂಸ್ ಮಾಡೋದಕ್ಕೆ. ಅದಕ್ಕೆ ಈ ಥರ ಅದು ಓವನ್ದೇ ಪ್ಲೇಟ್ ಬಂದಿದೆಯಲ್ಲ, ಅದಕ್ಕೆ ಇಡೋದಕ್ಕೆ ಅಂತ ನಾನು ಈ ಥರ ಸ್ಟೀಲ್ ಬಟ್ಲು, ಈ ಬಟ್ಲಲ್ಲಿ ಈ ಥರ ಕಪ್ ಇಟ್ಬಿಟ್ಟು ಕಪ್ ಕೇಕ್ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಹೊರಗಡೆ ತಂದು ಮಾಡೋ ಬದಲು ಮನೆಯಲ್ಲೇ ಮಾಡಿದ್ರೆ ಮಕ್ಳಿಗೂ ಇಷ್ಟ ಆಗುತ್ತಲ್ಲ. ಇವಾಗ ಬೇಕ್ರಿಗಳಲ್ಲಿ ಅಲ್ಲಿ ಇಲ್ಲಿ ತಂದು ಕೊಡೋ ಬದಲು ಈ ಥರ ಮನೆಯಲ್ಲೇ ಮಾಡ್ಬೋದು. ಭಾವನಮ್ಮನೂ ಕಾಲೇಜೆಲ್ಲ ರಜೆ ಐತಲ್ಲ, ಅದಕ್ಕೆ ನಾನು ಮನೆಯಲ್ಲಿ ನಾನೇ ಕಪ್ ಕೇಕ್ ಮಾಡ್ತೀನಿ ಅಂತ ಹೇಳಿದ್ದು. ಸರಿ ಅಂತ ಹೇಳಿದ್ವಿ. ಇವಾಗೆಲ್ಲ ಚೆನ್ನಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿತ್ತು. ನಾವು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿತ್ತು. ನಾವು ಬಂದಿದ್ದಾದ್ಮೇಲೆ ಸ್ಟಾರ್ಟ್ ಮಾಡ್ತು, ಕಪ್ ಕೇಕ್ ಮಾಡ್ತೀನಿ ನಾನು ಅಂತ ಹೇಳಿ. ಅದು ಚೆನ್ನಾಗೆಲ್ಲ ಮಿಕ್ಸ್ ಎಲ್ಲ ಮಾಡಿರ್ತೀವಲ್ಲ, ಅವಾಗಂತೂ ತುಂಬಾ ಚೆನ್ನಾಗಿ ಬರುತ್ತೆ ಕೇಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಬೇಕ್ರೀಲಿ ಹೇಗಿರುತ್ತೋ ಹಾಗೆ ಬರುತ್ತೆ ಕೇಕಂತೂ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದೊಂದೇ ಕಪ್ಪಿಗೆ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿರ್ತೀವಲ್ಲ ಕಪ್ ಕೇಕಿಗೆ ಮೈದಾ ಮತ್ತು ಕೋಕೋ ಪೌಡ್ರು ಎಲ್ಲ, ಅದನ್ನು ಒಂದು ಅರ್ಧ ಹಾಕಬೇಕು, ಫುಲ್ಲು ಹಾಕ್ಬಾರ್ದು, ಮುಕ್ಕಾಲು ಹಾಕ್ಬಾರ್ದು, ಅರ್ಧ ಹಾಕಿದ್ರೆ ಸಾಕು. ಅರ್ಧ ಹಾಕಬೇಕು. ಪ್ರತಿಯೊಂದು ಕಪ್ಗೂ ಅರ್ಧ ಅರ್ಧ ಹಾಕಿದ್ರೆ ಅದು ಉಬ್ಬುತ್ತಲ್ಲ ಬೇಯಬೇಕಾದ್ರೆ, ಅದೇನೇ ಫುಲ್ಲು ಆಗುತ್ತೆ, ಒಂದು ಕಪ್ಪು ಫುಲ್ಲು ಕೇಕ್ ಆಗುತ್ತೆ. ಅದಕ್ಕೋಸ್ಕರ ಅರ್ಧ ಅರ್ಧ ಹಾಕ್ಬಿಟ್ಟು ಇಡಬೇಕು ನಾವು. ಕೇಕಂತೂ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಾಡಿಕೊಟ್ರೆ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ಥರ ಕೇಕ್ ಮನೆಯಲ್ಲೇ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನಂತೂ ಫಸ್ಟೆಲ್ಲ ಕೇಕೇ ತಿಂತಾ ಇರಲಿಲ್ಲ, ಕಪ್ ಕೇಕ್ ತೊಗೊಬಂದರೆ ನಾನು ತಿಂತಾನೇ ಇರಲಿಲ್ಲ.
ಇವಾಗ ಭಾನು ಮಾಡಿದ್ದು ನೋಡಿಬಿಟ್ಟು ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಒಂದು ಹದದಲ್ಲಿ ತುಂಬ ಚೆನ್ನಾಗಿ ಮಾಡಿತ್ತು ಎಲ್ಲ ಪ್ರತಿಯೊಂದೂ. ಅದು ಸ್ವೀಟೇ ಇರ್ಬೋದು, ಒಳ್ಳೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಕೇಕ್ ಮಾತ್ರ ಸೂಪರಾಗಿತ್ತು. ಫಸ್ಟೇ ಕೇಕ್ ಮಾಡಬೇಕಾದ್ರೆ 20 ಮಿನಿಟ್ಸ್ಗೆ ನಾವು ಹೀಟ್ಗೆ ಹಾಕಿಟ್ಟಿದ್ವಿ ಓವನ್ನ. ಆಮೇಲೆ 30 ಮಿನಿಟ್ಸ್ ಬೇಕ್ ಮಾಡಿದ್ದು. 30 ಮಿನಿಟ್ಸ್ ಕರೆಕ್ಟಾಗಿ ನಾವು ಬೇಕ್ ಮಾಡಿದ್ವಿ. 30 ಮಿನಿಟ್ಸಲ್ಲಿ ಕೇಕ್ ಅಂತೂ ಸೂಪರಾಗಿ ಬಂತು. ನೋಡ್ತಾ ಇದ್ದೀರಲ್ಲ ನೀವೇ, ಎಷ್ಟು ಚೆನ್ನಾಗಿ ಉಬ್ಬಿದೆ, ಫುಲ್ಲು ಕಪ್ಪು ಫುಲ್ಲು ಬಂದಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೇಕ್ ಮಾತ್ರ, ಸಖತ್ತಾಗಿ ಬಂದಿತ್ತು. ಮೇಲ್ಗಡೆ ಕೇಕಿಗೆ ಕ್ರೀಮ್ ರೆಡಿ ಮಾಡ್ಕೊಳ್ಳೋಣ. ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಓರಿಯೋ ಬಿಸ್ಕೆಟ್ ತೊಗೊಂಡ್ರು ಪರವಾಗಿಲ್ಲ, ನಾನು ಡೈರಿ ಮಿಲ್ಕ್ ಚಾಕ್ಲೇಟೇ ತೊಗೊಂಡಿದ್ದೀನಿ. ಇವಾಗ ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಬಿಸಿ ನೀರು ಕಾಯೋದಕ್ಕೆ ಇಟ್ಟಿರೋದು. ಆ ನೀರು ಚೆನ್ನಾಗಿ ಕಾದಿದ್ದಾದಮೇಲೆ ಈ ಚಾಕ್ಲೇಟ್ ಎಲ್ಲ ನಾವು ಕಟ್ ಮಾಡಿಕೊಂಡು ಇವಾಗ ಬಿಸಿ ನೀರಿನ ಮೇಲೆ ಅದನ್ನಿಟ್ಟು ಇವಾಗ ಮಿಕ್ಸ್ ಮಾಡ್ತಾ ಹೋದರೆ ಅದು ಚಾಕ್ಲೇಟ್ ಎಲ್ಲನೂ ಮೆಲ್ಟ್ ಆಗುತ್ತಾ ಹೋಗುತ್ತೆ. ಅದು ಫುಲ್ಲು ಎಲ್ಲ ಮೆಲ್ಟ್ ಆಗಬೇಕು. ಅಲ್ಲಿ ತನಕ ಆ ಬಿಸಿನೀರು ಹಬೆನಲ್ಲೇ ನಾವು ಚಾಕ್ಲೇಟ್ನ ಮೆಲ್ಟ್ ಆಗೋ ತನಕ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅಷ್ಟರಲ್ಲಿ ಕೇಕ್ ಇಟ್ಟಿರ್ತೀವಲ್ಲ, ಆ ಕೇಕನ್ನು ಎಲ್ಲ ನೀಟಾಗಿ ಬೆಂದಿರುತ್ತೆ. ಇವಾಗ ನೋಡಿ, ಈ ಥರ ಎಲ್ಲ ಮೆಲ್ಟ್ ಆಗಬೇಕು, ಚಾಕ್ಲೇಟು ಫುಲ್ಲು ಮೆಲ್ಟ್ ಆಗಬೇಕು. ಆವಾಗ ಅದು ಚೆನ್ನಾಗಿರುತ್ತೆ, ಕ್ರೀಮು ತುಂಬಾ ಚೆನ್ನಾಗಿರುತ್ತೆ. ನಾವು ಅಂಗಡಿಯಿಂದ ತೊಗೊಬಂದು ಅದನ್ನು ಆ ಥರ ಮಾಡೋ ಬದಲು ಮನೆಯಲ್ಲೇ ಈ ಥರ ಚಾಕ್ಲೇಟ್ ತೊಗೊಬಂದು ಮಾಡ್ಕೊಂಡ್ರೇ ಒಳ್ಳೇದಲ್ವ. ಅದು ಯಾವಾಗ ಯಾವಾಗ ಮಾಡಿ ಇಟ್ಟಿರ್ತಾರೋ ಅನ್ನೋದು ಒಂಥರ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಭಾವನಮ್ಮ ಬೇಡ, ಚಾಕ್ಲೇಟ್ ತೊಗೊಬಂದ್ಬಿಡಿ ಬರಬೇಕಾದ್ರೆ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ತು. ಇವಾಗ ಕೇಕ್ 30 ಮಿನಿಟ್ಸ್ ಆದಮೇಲೆ ಕೇಕು ಎಲ್ಲ ಬೇಕಾಗಿತ್ತು, ತುಂಬಾ ಚೆನ್ನಾಗಿತ್ತು. ಒಂದು 10 ನಿಮಿಷ ಅದನ್ನು ಆರೋದು ಬಿಡಬೇಕು. ಕೇಕೆಲ್ಲ ಬೇಕಾಗಿದ್ದೆಲ್ಲ ಆದಮೇಲೆ ಅದು ಚೆನ್ನಾಗಿ ಬೆಂದಿರುತ್ತಲ್ಲ, ಅದಾದಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಆರೋದಕ್ಕೆ ಬಿಟ್ಟು ಆಮೇಲೆ ನಾವು ಇವಾಗ ಚಾಕ್ಲೇಟಲ್ಲಿ ಕ್ರೀಮ್ ಅದು ಮೆಲ್ಟ್ ಮಾಡಿ ಕ್ರೀಮ್ ಥರ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಇವಾಗ ಈ ಕೇಕ್ ಮೇಲೆ ಹಾಕಬೇಕು. ಸ್ಪೂನಲ್ಲಿ ನಿಧಾನಕ್ಕೆ ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಕೇಕ್ ಮಾಡಿರೋದಾದ್ರೂ ತುಂಬಾ ಚೆನ್ನಾಗಿ ಬಂದಿತ್ತು. ಕಪ್ ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು. ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಮಕ್ಕಳು ಕೇಳಿದಾಗ ದಿಢೀರಂತ ನಾವು ಮಾಡಿಕೊಡ್ಬೇಕು ಅಂತಂದರೆ ತುಂಬ ಬೇಗನೆ ಮಾಡ್ಕೋಬೋದು. ತುಂಬಾ ಚೆನ್ನಾಗಿತ್ತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.